ಇವತ್ತು ಡಿ ಟೀಮ್ ಬೆಳಗಾವಿಗೆ ನಾವು ಅವತ್ತೇ ನಾನು ಹೇರಿದ್ದೆ ಸಿ ಓ ಡಿಗೆ ಕೊಟ್ಟಿದ್ದೇವೆ ಈ ಕೇಸನ್ನ ಸಿಒ ಡಿಗೂ ವರ್ಗಾವಣೆ ಮಾಡಿದ್ದೇವೆ ಅಂತ ಹೇಳಿ ಹೇಳಿದ್ದೇವೆ ಅದ್ರ ಅವ್ರ ಕೆಲಸ ಅವ್ರು ಮಾಡ್ತಾರೆ ಸಿಒಿ ತನಿಖೆ ಪ್ರಾರಂಭ ಮಾಡಿದ್ದಾರೆ ಸತ್ಯಾಸತ್ಯ ಹೊರಗಡೆ ಬರಬೇಕಲ್ಲ ಅದಕ್ಕೆ ಪ್ರಾರಂಭ ಮಾಡಿದ್ದಾರೆ ಆಮೇಲೆ ನಿನ್ನೆ ದಿವಸ ಏನು ಗುಲ್ಬರ್ಗಾದಲ್ಲಿ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಆರೋಪ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಕೂಡ ನಾವು ಸಿಒಿಗೆ ಕೊಟ್ಟಿದ್ದೇವೆ ಇವತ್ತು ಹತ್ತು ಹತ್ತೂವರೆ ಹನ್ನೊಂದು ಗಂಟೆಗೆ ಕಚೇರಿ ಮೇಲೆ ಆ ದೇಶವನ್ನು ಹೊರಡಿಸ್ತೇವೆ ಯಾಕೆಂದ್ರೆ ಒಬ್ಬ ಸಚಿವರನ್ನ ಅನವಶ್ಯಕವಾಗಿ ಆಪಾದನೆ ಮಾಡ್ತಕ್ಕಂಥದ್ದು ಯಾವುದೇ ಸರ್ಕಾರಕ್ಕೂ ಸರಿ ಇರೋದಿಲ್ಲ ಹಾಗಾಗಿ ಅದಕ್ಕೋಸ್ಕರ ಅವರ ಹೆಸರು ಕೂಡ ಡೆತ್ ನೋಟಲ್ಲಿ ಅವರ ಹೆಸರು ಕೂಡ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ ನಮ್ಮ ಇಲಾಖೆ ಹಾಗಿರುವಾಗ ಸುಮ್ಮನೆ ಅನವಶ್ಯಕವಾಗಿ ಅವರು ಸಚಿವರ ಹೆಸರನ್ನು ತೆಗೆದುಕೊಂಡು ಬಂದು ಅವರು ಅವ್ರ ಮ ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸ ಸರ್ಕಾರಕ್ಕೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಅದಕ್ಕಾಗಿ ಅದರ ಸತ್ಯಾಸತ್ಯತೆ ಗೊತ್ತಾಗಲಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಾವೆಲ್ಲರೂ ಸೇರಿ ನಿಮ್ಮ ತನ್ನ ಸಿ ಓಡಿಗೆ ವಹಿಸೋಣ ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ ಹೇಳಿ ಸಚಿನ್ ಕೇಸನ್ನ ಸಿಐಡಿ ಕೊಡಬೇಕು ಅಂತ ಒತ್ತಾಯ ಮಾಡಿ ಎಲ್ಲ ಕೇಸ್ಗಳನ್ನು ತಗೊಂಡೋಗಿ ನಾವು ಸಿಬಿಐಗೆ ಕೊಡೋದು ಸಿ ಸಮರ್ಥವಾಗಿದೆ ಅದನ್ನ ಈಗಾಗಲೇ ಅನೇಕ ಕೇಸ್ಗಳಲ್ಲಿ ಸಿಒಡಿ ವರದಿಗಳು ಬಂದಿದಾವಲ್ಲ ಹೇಳಿದ್ದು ನೋಡಿ ಅವ್ರು ಹೇಳ್ತಾರೆ ಅವ್ರು ಹೇಳಲೇಬೇಕು ಅವ್ರು ಹೇಳಿದ್ದೆಲ್ಲ ನಾವು ಕೇಳೋದೇ ಸರ್ ಈ ಸಚಿನ್ ವಿಶ್ವವನ್ನು ಪಾಸಿಟಿವ್ ಆಗಿ ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಕೇಳ್ತೀವಿ ಪಾಸಿಟಿವ್ ಕ್ರಿಟಿಸಿಸಮ್ ಇದ್ರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ ಅನವಶ್ಯಕವಾಗಿ ಎಲ್ಲದರಲ್ಲೂ ರಾಜಕೀಯ ಮಾಡಕ್ ಹೋದ್ರೆ ನಾವು ಕೇಳ್ತೀವಿ ಸರ್ ಈಗ ಸಚಿನ್ ಕೇಸಲ್ಲಿ ಗೃಹ ಇಲಾಖೆ ಪ್ರಾಥಮಿಕ ಮಾಹಿತಿ ಏನಿದೆ ಸರ್ ಅದೆಲ್ಲ ನಿಮಗೆ ಹೇಳಕ್ ಕೊಡುತ್ತೆ ಯಾಕೆಂದ್ರೆ ರಾಜಕೀಯ ನಡೀತಾ ಇದೆಯಲ್ಲ ಸರ್ ಐ ಆರ್ ಕಾಪಿ ಮಾಡಿ ಅಪ್ಲೈ ಮಾಡಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ